ಚಾಂಗದೇವ್ ಮಹಾರಾಜರಿಗೆ ಎಷ್ಟು ಸಿಟ್ಟು ಬಂದಿತ್ತಲ್ಲ ಅದೆಲ್ಲ ಇಳಿದು ಹೋಗ್ಬಿಡ್ತು, ಕಡಿಮೆ ಆತು. ಅವ್ರ ಮುಖ ಚೇರಿ ಹಂಗಿತ್ತು. ಜ್ಞಾನೇಶ್ವರ ಮಹಾರಾಜರು, ನಿವೃತ್ತಿನಾಥ್ ಮಹಾರಾಜರದು, ಸೋಪಾನ್ ಕಾಕ ಅವ್ರದ್ದು, ತುಕಾರ ಮುಕ್ತಾಬಾಯಿ ಅವ್ರದ್ದು ಏನಿತ್ತು ಅಷ್ಟು ತೇಜಿತ್ತು ಅವ್ರೊಳಗ. ಅವ್ರು ಸಾಮಾನ್ಯ ಇರ್ಲಿಲ್ಲ, ಬಹಳ ತಪಸ್ಸಿದ್ಧಿಯನ್ನು ಹೊಂದಿದ್ರು ಮತ್ತು ದೇವತಾ ಪುರುಷರಾಗಿ ಈ ಜಗತ್ತಿಗೆ ಬಂದಿದ್ರು. ಅವರು ಸಂತರು ಹೆಂಗ್ ಬಂದಿದ್ರು ಅಂದ್ರ, ಸಂತಾಂಚ ವಿಭೂತಿ ಜಗಾಚ ಜಗಾಚ ಕಲ್ಯಾಣ ಸಂತಾಂಚ ವಿಭೂತಿ. ಜಗಾಚ ಕಲ್ಯಾಣ ಸಂತಾಂಚ ಜಗಾಚ ಕಲ್ಯಾಣ ಸಂತಾಂಚ ವಿಭೂತಿ. ಏನದರಿ ಅಂದ್ರ ಜ್ಞಾನೇಶ್ವರ ಮಹಾರಾಜರು ನಮ್ಮ ಸಲುವಾಗಿ ಜ್ಞಾನೇಶ್ವರಿ ಬರೋದ್ರು, ಹೌದಿಲ್ರಿ? ಇಲ್ಲೇನಾತು, ಚಾಂಗದೇವ್ ಮಹಾರಾಜರಿಗೆ ಜ್ಞಾನೇಶ್ವರ ಮಹಾರಾಜರು ಮತ್ತು ಮುಕ್ತಾಬಾಯಿ ಅವ್ರನ್ನ ನೋಡಿದ ಕೂಡಲೇ ಅವ್ರಿಗೆ ಇದ್ದಂತ ಸಿಟ್ಟೆಲ್ಲ ಕಡಿಮೆ ಆಗ್ಬಿಡ್ತು. ನೋಡಿದ ಕೂಡಲೇ ಅವರ ಪಾದಕ್ಕ ನಮಸ್ಕಾರ ಮಾಡುವಂಗ ಅನಿಸ್ತು. ಅವಾಗ ಮುಕ್ತಾಬಾಯಿ ಹೇಳ್ತಾರ, ನೀ ಬಾಳ ತಪಸ್ಸು ಮಾಡಿದಿ ಖರೆ, ಆದ್ರ ನಿನಗ ಮೋಕ್ಷ ಇಲ್ಲ, ನಿನಗ ಮುಕ್ತಿ ಇಲ್ಲ, ಅದಕ್ಕ ನೀ ಇನ್ನೂ ವರ್ಷ ತಪಸ್ಸಿನೊಳಗ ಅದಿ ಅಂತ ಹೇಳಿ ಮುಕ್ತಾಬಾಯಿ ಅವ್ರು ಹೇಳ್ತಾರ. ಅವಾಗ ಇದಕ್ಕೆ ಏನ್ ಮಾಡಬೇಕು ಅಂದಾಗ, ನಾಳೆ ಬೆಳಗ್ಗೆ ನನ್ನ ಮನೆಗೆ ಬಾ, ಅವಾಗ ಮುಕ್ತಿ ಆಗ್ತೀನಿ ಅಂತ ಅಂದಾಗ ಚಾಂಗದೇವ್ ಮಹಾರಾಜರು ಬೆಳಗ್ಗೆ ಎದ್ದು ಮುಕ್ತಾಬಾಯಿಯವ್ರ ಮನೆಗೆ ಹೋಗ್ತಾರ, ಜ್ಞಾನೇಶ್ವರ ಮಹಾರಾಜರ ಮನೆಗೆ. ಅವಾಗ ಮುಕ್ತಾಬಾಯಿ ಸ್ನಾನಕ್ಕೆ ಕೂತಿರ್ತಾರ, ಸ್ನಾನಕ್ಕ. ಅವಾಗ ಚಾಂಗದೇವ್ ಮಹಾರಾಜರು ಹೊರಗೆ ನಿಂತ್ಕೊಂಡು, ಐ ಮುಕ್ತಾ, ಐ ಮುಕ್ತಾ, ನಾನು ಬಂದೇನಿ ಅಂತ ಅಂದಾಗ, ಒಳಗ್ ಬರ್ರಿ ಮಹಾರಾಜ್ರ, ನಾ ಜಳಕಕ್ ಕುಂತೀನಿ ಅಂತ ಮುಕ್ತಾಬಾಯಿ. ಅವಾಗ ಏನಾಗ್ತದ ಅಂದ್ರ, ಆ ಚಾಂಗದೇವ್ ಮಹಾರಾಜರು ಒಳಗ್ ಹೋಗೋದಿಲ್ಲ. ಇಲ್ಲ ತಾಯಿ, ನೀ ಜಳಕ ಮಾಡು, ನಾ ಆಮೇಲೆ ಬರ್ತೀನಿ ಅಂತಾರ. ಅವಾಗ ಮುಕ್ತಾಬಾಯಿ ಪಟಕ್ಕನ ಹೊರಗ್ ಬಂದ್ ಹೇಳ್ತಾರ, ಇದ ನಿನ್ನೊಳಗ ಇನ್ನು ಇರೋದು. ಸಂತರು ಒಳಗ ಏನಿರೋದಿಲ್ಲ, ಭೇದ ಭಾವ ಇರೋದಿಲ್ಲ. ಹೆಣ್ಣು ಗಂಡು ಅಣ್ಣ ತಮ್ಮ ಅನ್ನೋದು ಏನೂ ಇರೋದಿಲ್ಲ. ನಾವು ವಾರ್ಕರಿ ಸಂಪ್ರದಾಯ ನೋಡ್ರಿ, ಯಾರು ದೊಡ್ಡವ್ರು ಇರ್ಲಿ ಯಾರು ಸಣ್ಣವ್ರು ಇರ್ಲಿ, ಎಲ್ಲಾರಿಗೂ ಕಾಲ್ ನಮಸ್ಕಾರ ಮಾಡ್ತೀವಿ. ನೀವು ನಮಗ್ ಮಾಡ್ತೀರಿ, ನಾವು ನಿಮಗ್ ನಮಸ್ಕಾರ ಮಾಡ್ತೀವಿ. ಅವಾಗ ಮುಕ್ತಾಬಾಯಿ ಅವ್ರು ಹೇಳ್ತಾರ, ಇಲ್ಲ ಈಗ ನಿನಗ ಮುಕ್ತಿ ಆಗ್ಬೇಕು ಅಂತ ಹೇಳಿ ಮುಕ್ತಾಬಾಯಿ ಅವರು ಬೋಧ ಮಾಡ್ತಾರೆ. ಯಾರಿಗೆ? ಚಾಂಗದೇವ್ ಮಹಾರಾಜ್. ಬೋಧ ಮಾಡಿದ ನಂತರ ಚಾಂಗದೇವ್ ಮಹಾರಾಜರು ಚಾಂಗದೇವ್ ಪಾಚಷ್ಟಿ ಬರೀತಾರ. ಅಲ್ಲಿ ಮಠ ಬರ್ದಿದ್ದಿಲ್ರಿ ಅವ್ರು. ಮುಕ್ತಾಬಾಯಿ ಅವ್ರ ಕಡೆಯಿಂದ ಬೋಧ ಆದ ಮ್ಯಾಲೇನ ಅವರು ಚಾಂಗದೇವ್ ಮಹಾರಾಜರು ಚಾಂಗದೇವ್ ಪಾಚಷ್ಟಿ ಬರೀತಾರ. ಇದು ಸಂತರ ಮಹಿಮಾ ಅದ. ಎಷ್ಟೋ ವರ್ಷ ಚಾಂಗದೇವ್ ಮಹಾರಾಜ್ ತಪಸ್ ಮಾಡಿದ್ರು ಅವ್ರಿಗೆ ಏನಿದ್ದಿಲ್ಲ, ಮೋಕ್ಷ ಇದ್ದಿದ್ದಿಲ್ಲ. ಸಿದ್ಧಿ ಇತ್ತು, ಬೇಕಾದನ್ನ ತಗೋಬಹುದು, ಬೇಕಾದನ್ನ ಬಿಡ್ಬೋದು ಅಂತ ಸಿದ್ಧಿ ಇತ್ತು. ಜನ್ಮ ಮರಣದ ಸಿದ್ಧಿ ಇತ್ತು, ಆದ್ರ ಮೋಕ್ಷದ ಸಿದ್ಧಿ ಇದ್ದಿದ್ದಿಲ್ಲ, ಮುಕ್ತಿಯ ಸಿದ್ಧಿ ಇದ್ದಿದ್ದಿಲ್ಲ ಅವ್ರ ಕಡೆ. ಅದಕ್ಕೆ ತುಕಾರಾಮ ಮಹಾರಾಜ್ ಹೇಳ್ತಾರ, ಶಾಬ್ದಿಕಾಂಚಿ ಕಾಮ ನಾಹಿ ಇತೆ. ಇದು ನಾ ಹೇಳಿದ್ದು ಮಹಿಮಾ, ಸಂತ ಸಂತರ ಮಹಿಮಾ ಇಷ್ಟ ತನಕ. ಶಾಬ್ದಿಕಾಂಚಿ ಕಾಮ ನಾಹಿ ಇತೆ, ಇದನ್ನ ಹೇಳ್ತೇನೆ ಈಗ. ಶಾಬ್ದಿಕಾಂಚಿ ಕಾಮ ನಾಹಿ ಇತೆ ಅಂದ್ರೆ ಏನ್ರಿ? ಇಲ್ಲಿ ಏನದ ಸಂಪ್ರದಾಯದೊಳಗ, ಬಾಳ್ ಮಂದಿ ಅದು ಇದು ಹೇಳ್ತಿರ್ತಾರ, ನನ್ನರಾಕ್ ನನ್ನರಾಕ್ ಏನ್ರಿ ಅಣ್ಣಾರ. ಅದಕ್ಕ ಏನಾಗ್ತದ, ಅದು ತಪ್ಪು. ಅಂತವ್ರ ಕೆಲಸ ಇಲ್ಲಿ ಇಲ್ಲ ಅಂತ ಹೇಳ್ತಾರ ತುಕಾರಾಮ್ ಮಹಾರಾಜ್. ನಿಮ್ಗೆ ದೃಷ್ಟಾಂತ ಕೊಡ್ಬೇಕಂದ್ರ ತುಕಾರಾಮ್ ಮಹಾರಾಜರು ಗಾಥಾ ಬರ್ದಿರ್ತಾರ. ರಾಮೇಶ್ವರ ಶಾಸ್ತ್ರಿಗೆ ಏನೂ ಗೊತ್ತಿರೋದಿಲ್ಲ, ಯಾಕಂದ್ರ ಅವ ದಾ ದೇವುದವ ಅಲ್ಲ ರಾಮೇಶ್ವರ ಶಾಸ್ತ್ರಿ. ಮುಂಬಾಜಿ ಶಾಸ್ತ್ರಿ ರಾಮೇಶ್ವರ ಶಾಸ್ತ್ರಿನ ಕರೆಸಿ ಏನ್ ಮಾಡ್ತಾನ, ತುಕಾರಾಮ್ ಮಹಾರಾಜರಿಗೆ ಆದೇಶ ಕೊಡಿಸ್ತಾರ, ನೀವು ಬರ್ದಂತ ಗಾಥಾವನ್ನ ಇಂದ್ರಾಯಣಿ ನದಿಯೊಳಗೆ ಬಿಟ್ಟು ಬರ್ರಿ ಅಂತ ಹೇಳಿ ಆದೇಶ ಕೊಡಿಸಿದಾಗ ಅವಾಗ ಏನ್ ಮಾಡ್ತಾರ ಅಂದ್ರ ತುಕಾರಾಮ್ ಮಹಾರಾಜರು ಆದೇಶಕ್ಕೆ ಒಪ್ಕೊಂತಾರ. ಮನಿಗ್ ಬರ್ತಾರ ಗಾಥಾ ತೋಬೇಕು ಅಂತ ಹೇಳಿ. ಆದ್ರ ಜೀಜಾಬಾಯಿ ಒಟ್ಟ ಒಪ್ಪಂಗಿಲ್ರಿ. ಯಾಕಂದ್ರ ಹೆಂಡತಿ ಮಕ್ಕಳು ಅನ್ನೋದು ಬಿಟ್ಟು ಗುಡ್ಡದೊಳಗ್ ಕುಂತು ಬರ್ದಿರಿ, ಅದಕ್ಕ ಬ್ಯಾಡ, ಅವ ಯಾರ ಹೇಳ್ಯಾನ ಅಂತಂದು ನೀವು ತಪ್ಪ ತಿಳ್ಕೊಂಡು ನೀವು ಏನೋ ಮಾಡಕ್ ಹೋಗ್ಬೇಡ್ರಿ. ಗಾಥಾ ಬಾಳ ನೋಡ್ರಿ, ದಿವ್ಸ ಬೈತಿದ್ಲು ತುಕಾರಾಮ್ ಮಹಾರಾಜ್ ಹೆಂಡತಿ, ದಿವ್ಸ ಬೈತಿದ್ರು ತುಕಾರಾಮ್ ಮಹಾರಾಜರಿಗೆ. ಆದ್ರ ಅವತ್ತಿನ ದಿವಸ ಒಟ್ಟ ಬೈಲಿಲ್ಲ, ಅವಂಗ್ ಬೈದ್ರು. ಯಾರಿಗೆ? ರಾಮೇಶ್ವರ ಶಾಸ್ತ್ರಿಗೆ. ಅವ ರಾಮೇಶ್ವರ ಶಾಸ್ತ್ರಿ ಸಾಮಾನ್ಯ ಅಲ್ಲ, ಅವ ದಶಗಂಟಿ ಬ್ರಾಹ್ಮಣ ಇದ್ದ, ಆದ್ರೂ ಅವಂಗ ಬೈದ್ರು. ಆದ್ರೂ ತುಕಾರಾಮ್ ಮಹಾರಾಜರು ಕೇಳಿಲ್ಲ. ಏನ ಆಗ್ಲಿ ಇವತ್ ಬಿಡೋದಂದ್ರ ನಿರ್ಣಯ ಆಗೇ ಬಿಟ್ಟದ, ಬಿಡೋದು ಬಿಡೋದ ಅಂತ ಹೇಳಿ ಇಂದ್ರಾಯಣಿ ನದಿಗ್ ಬಂದು ಗಾತಾ ಬಿಡ್ತಾರ. ಆ ತುಕಾರಾಮ್ ಮಹಾರಾಜರು ವಾಪಸ್ ಮನಿಗ್ ಹೋಗ್ತಾರ. ಮನಿಗ್ ಹೋಗಿ ಮೂರ್ ದಿವ್ಸ ಊಟ ನಿದ್ರೆ ಇಲ್ದಾಗ ತಪಸ್ ಕುಂದಿರ್ತಾರ. ಮನಸ್ಸು ಚಂಚಲ ಆಗ್ತದ, ಯಾಕಂದ್ರ ಗಾತಾ ಇಲ್ಲಿ ಅದ ಅಲ್ಲ. ವಾಪಸ್ ಬರ್ತಾರ, ಇಂದ್ರಾಯಣಿ ನದಿ ದಂಡಿ ಒಳಗ್ ಕುತ್ಕೊಂಡು ಹನ್ನೊಂದು ದಿವ್ಸ ತಪಸ್ ಮಾಡ್ತಾರ. ಅಲ್ಲಿ ಕೂತು ಧ್ಯಾನಕ್ ಕುಂದಿರ್ತಾರ. ತುಕಾರಾಮ್ ಮಹಾರಾಜರು, ತುಕಾರಾಮ್ ಮಹಾರಾಜ್ ಹೆಂಡತಿ ಮಕ್ಕಳು ಎಲ್ಲಾರು ಧ್ಯಾನಕ್ಕೆ ಕುತ್ಕೊಂಡ್ ಆದ ಮೇಲೆ ಹದ್ನಾಲ್ಕನೇ ದಿವ್ಸಕ್ಕ ಇಂದ್ರಾಯಣಿ ಮಾತಾ ಬಂದು, ತುಕಾರಾಮ್ ಮಹಾರಾಜ್ ಇದು ನಿಮ್ಮ ಗಾಥಾ ಅದ ತೋರಿ, ಇದು ಬಹಳ ಅಮೂಲ್ಯ ಅದ, ಈ ಜಗತ್ತಿಗೆ ಏನದ ಇದು ಅವಶ್ಯಕತೆ ಅದ ಅಂತ ಹೇಳಿ ಇಂದ್ರಾಯಣಿ ಮಾತಾ ಏನ್ ಮಾಡ್ತಾಳ, ತುಕಾರಾಮ್ ಮಹಾರಾಜರಿಗೆ ಗಾಥಾವನ್ನ ಕೊಟ್ಟು ಹೋಗ್ತಾರ. ಇಲ್ಲಿ ರಾಮೇಶ್ವರ ಶಾಸ್ತ್ರಿಗೆ ಏನಾಗ್ತದ, ಉರಿ ಪ್ರಾರಂಭ ಆಗ್ತದ, ಮೈ ತುಂಬಾ ಎಲ್ಲ ಉರಿ. ಯಾಕಂದ್ರ ಸಂತರ ನಿಂದ ಮಾಡಿದ್ದು ಶಾಬ್ದಿಕಾಂಚಿ ಕಾಮ, ಅದು ಕಾಮ ಆಗ್ಯದ, ಕಾಮ ಆಗಿಬಿಟ್ಟದ ಅದ. ಅದಕ್ಕ ಏನಾಗ್ತದ, ಅವ್ರಿಗೆ ಮೈಯೆಲ್ಲ ಉರಿ ಪ್ರಾರಂಭ ಆಗ್ತದ. ಅವರು ಅಲ್ಲಿ ದೇವು ಒಳಗ ಈಗೂ ಒಂದು ಬಾವಿ ಅದ, ಆ ಬಾವಿ ಆ ಮುಸ್ಲಿಮರ ಆಡಳಿತದೊಳಗ ಅದ ಈಗೂ. ಅವಾಗೂ ಅವ್ರದ ಇತ್ತು, ಈಗೂ ಅವ್ರದ ಅದ. ಮೈ ಎಲ್ಲ ಉರಿ ಆತು. ಆ ಬಾವಿ ವಿಶೇಷತೆ ಹೆಂಗಿತ್ತಪ್ಪ ಅಂದ್ರೆ ಕುಷ್ಠ ರೋಗಿಗಳಿಗೆ, ಚರ್ಮ ರೋಗಿಗಳಿಗೆ ಆ ಬಾವಿ ನೀರು ಬಹಳ ಉಪಕಾರಿಯಾಗಿತ್ತು. ಮುಂಬಾಜಿ ಶಾಸ್ತ್ರಿ ಏನ್ ಮಾಡ್ತಾರ, ರಾಮೇಶ್ವರ ಶಾಸ್ತ್ರಿ ಅವ್ರನ್ನ ಕರ್ಕೊಂಡು ಆ ಬಾವಿಗೆ ಹೋಗ್ತಾರ. ಆ ಬಾವಿಗೆ ಹೋಗಿ ಜಳಕ ಮಾಡಿಸ್ತಾರ. ಜಳಕ ಮಾಡಿದ ತಕ್ಷಣ ಬಹಳ ತಣ್ಣಗ ಅನಸ್ತದ, ಉರಿ ಎಲ್ಲ ಕಡಿಮೆ ಆದಂಗ ಅನಸ್ತದ. ಬಾವಿ ಬಿಟ್ಟು ಹೊರಗ್ ಬರತ್ಲೆ ಮತ್ತು ಉರಿ ಪ್ರಾರಂಭ ಆಗ್ತದ. ಹಿಂಗ ನಾಲ್ಕೈದು ಸಲ ಆದ್ಮೇಲೆ ಅವರು ಮೌಲ್ವಿ ಕರೆದು ಕೇಳ್ತಾರ, "नहीं मौलवी साहब, ऐसा है, क्या करना है इसे?" ಮೌಲ್ವಿ ಸಾಬ್ ಅವ್ರೇನ್ ಮಾಡ್ತಾರ, ತಮ್ಮ ದಿವ್ಯ ದೃಷ್ಟಿಯಿಂದ ಅವ್ರು ನೋಡ್ತಾರ, ಇಲ್ಲ, ನೀವು ತುಕಾರಾಮ್ ಮಹಾರಾಜರಿಗೆ ಮನ ದುಃಖ ಪಡಿಸಿರಿ, ಅದಕ್ಕೆ ನಿಮ್ಮ ಉರಿ ಕಡಿಮೆ ಆಗೋದಿಲ್ಲ. ನೀವು ಉರಿ ಕಡಿಮೆ ಆಗ್ಬೇಕಂದ್ರ ನಮ್ಮ ಬಾವಿ ನೀರು ಸಾಲೋದಿಲ್ಲ, ನೀವು ತುಕಾರಾಮ್ ಮಹಾರಾಜರ ಕಡೆನೂ ಹೋಗ್ಬೇಕು ಅಂತ. ತುಕಾರಾಮ್ ಮಹಾರಾಜರು ಎಲ್ಲಿ ಬರ್ ಆ, ರಾಮೇಶ್ವರ ಶಾಸ್ತ್ರಿ ತುಕಾರಾಮ್ ಮಹಾರಾಜರ ಕಡೆ ಬರ್ತಾರ. ನಂದು ತಪ್ಪಾಗ್ಯದ, ನಮಗ್ ಕ್ಷಮಿಸ್ಬಿಡ್ರಿ ಅಂತ ಹೇಳಿ. ತುಕಾರಾಮ್ ಮಹಾರಾಜ, ನಿಮಗ್ ಕ್ಷಮಿಸಾಕ್ ನಾವ್ಯಾರು? ನೀವು ಬ್ರಾಹ್ಮಣ ಇದೀರಿ, ಅಭ್ಯಾಸ ಮಾಡಿದಂತವ್ರು ಇದ್ದೀರಿ. ಒಂದು ಕೆಲಸ ಮಾಡ್ರಿ, ಇಂದ್ರಾಯಣಿ ನದಿಗೆ ಹೋರಿ, ಆ ತಾಯಿಗೆ ಕ್ಷಮಾ ಆತಂತ ಕೇಳ್ರಿ. ನನಗ್ ಕೇಳ್ರಿ ಅನ್ಲಿಲ್ಲ ಅವ್ರು, ಇಂದ್ರಾಯಣಿ ಮಾತೆ ಕೇಳ್ರಿ ಅಂದ್ರು. ಇದು ಸಂತ, ಇವ್ರು ಸಂತ. ಓ ಇಂದ್ರಾಯಣಿ ಮಾತಾ ಕ್ಷಮಾ ಕೇಳ್ರಿ ಅಂದ್ರೆ ರಾಮೇಶ್ವರ ಶಾಸ್ತ್ರಿ ಬಂದು ಕ್ಷಮಾ ಕೇಳಿದ್ರು. ಯಾರಿಗೆ? ಇಂದ್ರಾಯಣಿ ಮಾತಾ. ಜಳಕ ಮಾಡಿದ್ರು, ಎಲ್ಲಾ ಉರಿ ಕಡಿಮೆ ಆತು. ಹೊರಗ್ ಬಂದ್ರು ಉರಿ ಕಡಿಮೆ ಆತು. ಅವಾಗ ರಾಮೇಶ್ವರ ಶಾಸ್ತ್ರಿಗೆ ಗೊತ್ತಾತು, ಇವ್ರು ಸಂತರ ಅದಾರ, ಇವ್ರದ್ದು ನಂದು ತಪ್ಪಾಗ್ಯದ ಅಂತೇಳಿ. ಬಂದು ಏನ್ ಮಾಡ್ತಾರ? ಬಂದು ತುಕಾರಾಮ್ ಮಹಾರಾಜರ ಕಾಲಿಗೆ ಬೀಳ್ತಾರ. ತುಕಿತಾ ತುಲನೇಸಿ ಬ್ರಹ್ಮ ತುಕಾಸಿ ಆಲೆ म्हणून रामेश्वर चरणी मस्तकी ठेविले. आरती तुकारामा स्वामी सद्गुरु दामा सच्चिदानंद मूर्ती स्वामी सातवी रामा आरती तुकारामा स्वामी सद्गुरु दामा सच्चिदानंद मूर्ती सातवी रामा. ಹೋಗಿ ರಾಮೇಶ್ವರ ಶಾಸ್ತ್ರಿ ಅವರು ಅವರ ಚರಣಕ್ಕೆ ನಮಸ್ಕಾರ ಮಾಡ್ತಾರೆ, ನಂದು ತಪ್ಪಾಗ್ಯದ. ಇದು ಸಂತರ ಮಹಿಮಾದ ಅಭಂಗದ ಮೊದಲನೇ ಚರಣ.
महिमा
ಎರಡನೇ ಚರಣ. संतांची महिमा तो बहुदुर्गम, शाब्दिकाची काम नाही येते. बहुदुधड जरी झाली गाय म्हैशी, तरी होईल काय कामधेनू. ತುಕಾರಾಮ್ ಮಹಾರಾಜರು ಎರಡನೇ ಚರಣದೊಳಗ ಏನ್ ಹೇಳಿಕತ್ತಾರಪ್ಪ ಅಂದ್ರ, ಬಹುದೂದಡ ಜರಿ ಜಾಲಿ ಗಾಯ ಮೈಷಿ. ನಮ್ಮ ಮನಿಯೊಳಗ, ನಿಮ್ಮ ಮನಿಯೊಳಗ ಆಕಳ ಎಮ್ಮಿ ಇರ್ಬೋದು. ಇಲ್ಲಿ ಕಮ್ತಾ ಮಾಡ್ರು ಬಹಳ ಜನ ಇದೀರಿ, ಇರ್ಬೋದು ಅನಸ್ತದ. ಹೆಂಗದರಿಪ್ಪ ಅಂದ್ರ ಇಲ್ಲಿ ಗಾಯ ಮೈಸಿಗೆ ನಮಗ್ ಹೋಲ್ಸ್ಯಾರ, ಕಾಮಧೇನುವಿಗೆ ಸಂತರಿಗೆ ಹೋಲ್ಸ್ಯಾರ. ಯಾಕಂದ್ರ ಆಕಳ ಎಮ್ಮಿ ಒಂದ್ ಹೊತ್ತಿಗೆ ಹತ್ತು ಲೀಟರ್ ಕೊಡೋದಿತ್ತ, ಒಂದ್ ಸ್ವಲ್ಪ ಚಂದ ಮೈಸಿದ್ರ ಎರಡ್ ಹನ್ನೆರಡು ಲೀಟರ್ ಕೊಡ್ಬೋದು, ಬಾಳ ಅಂದ್ರ ಹದಿನೈದು ಲೀಟರ್ ಮಟ್ಟ ಏರ್ಬೋದು, ಬಾಳ ಅಂದ್ರ ಒಮ್ಮೊಮ್ಮೆ ಕಡಿಮೆ ಆಗ್ಬೋದು. ಹಂಗಿದ್ದಂಗ ನಾವು ಒಮ್ಮೊಮ್ಮೆ ಸೇವಾಕ್ ಬಂದ್ರ ಬಂದ್ವಿ, ಇಲ್ಲಕ್ರಿ ಇಲ್ಲ. ಗೊತ್ತಪ್ಪಣ, ಸೇವಾಕ್ ಬಂದ್ರ ಬಂದ್ವಿ, ಇಲ್ಲಕ್ರಿ ಇಲ್ಲ. ಹಿಂಗ. ಆದ್ರ ಸಂತರ್ದ ಹಂಗಿಲ್ಲ, ಕಾಮಧೇನು ಹೋಲ್ಸ್ಯಾರ. ಕಾಮಧೇನು ಹೆಂಗಪ್ಪ ಅಂದ್ರ ವಶಿಷ್ಠ ಮಹರ್ಷಿಗಳ ಕಾಮಧೇನು ಇತ್ತು. ಆ ಕಾಮಧೇನು ಹೆಂಗಿತ್ತಪ್ಪ ಅಂದ್ರ ಅವ್ರಿಗೆ ಏನ್ ಬೇಕಲ್ಲ, ಹೋಮ ಹವನ ಯಜ್ಞ ಯಾಗಾದಿಗಳಿಗೆ ಏನೇನ್ ಬೇಕು ಅದು ಕಾಮಧೇನು ಎಲ್ಲಾ ಕೊಡ್ತಿತ್ತು ಅವ್ರಿಗೆ. ಯಾರಾದ್ರೂ ಈಗ ಒಂದು ಲಕ್ಷ ಜನ ಉಣ್ಣಾಕ್ ಬಂದಾರ ಅಂದ್ರು ವ್ಯವಸ್ಥೆ ರೆಡಿ ಇರ್ತಿತ್ತು. ಅಂತ ಕಾಮಧೇನು ಅವ್ರ ಕಡೆ ಇತ್ತು. ನಮ್ ಕಡೆ ಅಂತ ಕಾಮಧೇನು ಇಲ್ಲ. ಬಾಳ ಅಂದ್ರ ಒಂದ್ ಬಕೆಟ್ ಹಾಲು, ಒಂದ್ ಬುಟ್ಟಿ ಸಗಣಿ, ಇಷ್ಟ. ಬಾಳ ಅಂದ್ರೆ ಏನೂ ಇಲ್ಲ. ಅಂತ ಕಾಮಧೇನು ವಶಿಷ್ಠ ಮಹರ್ಷಿಗಳ ಇತ್ತು. ಅಂತ ಕಾಮಧೇನುವಿಗೆ ನಮಗ್ ಹೋಲ್ಚಾರ. ಸಂತರು ಹೆಂಗದಾರಪ್ಪ ಅಂದ್ರ ನಮ್ ಕಡೆ ಎಲ್ಲಾ ಅದ, ಏನ್ ಬೇಕು ಅದನ್ನ ನಮ್ಗೆ ಎಲ್ಲಾ ಕೊಡ್ತೇವಿ. ಗಾತಲ ದುಕಾನ ದೇತಿ ಆಲಿಯಾಸೆ ದಾನ, ಗಾತಲ ದುಕಾನ ದೇತಿ ಆಲಿಯಾಸೆ ದಾನ, ಗಾತಲ ದುಕಾನ ದೇತಿ ಆಲಿಯಾಸೆ ದಾನ. ಸಂತ ಉದಾರ ಉದಾರ, ಸಂತ ಉದಾರ ಉದಾರ ಬರಲಿ ಅನಂತ ಭಂಡಾರ. ಅನಂತ ಭಂಡಾರ ನಮ್ ಕಡೆ ಅದ, ಇಂಥದಿಲ್ಲ ಅನ್ನೋಂಗಿಲ್ಲ. ಅದಕ್ಕ ಸಂತರಿಗೆ ತುಕಾರಾಮ್ ಮಹಾರಾಜರು ಏನ್ ಮಾಡಿದ್ರು, ಕಾಮಧೇನುವಿಗೆ ಹೋಲಿಸಿದ್ರು. ಇದೇ ಅಭಂಗದ ಎರಡನೇ ಚರಣ. ವಿಠೋಬಾ ರಖುಮಾಯಿ ಜಯ ಜಯ ವಿಠೋಬಾ, ಜಯ ಜಯ ವಿಠೋಬಾ ರಖುಮಾಯಿ, ಜಯ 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 ವಿಠೋಬಾ. संतांची महिमा तो बहु दुर्गम, संतांची महिमा तो बहु दुर्गम, शाब्दिकाची काम नाही येते. बहु दुधड जरी झाली गाय म्हैशी, बहु दुधड जरी झाली गाय म्हैशी, तरी होईल काय कामधेनू. ಅಭಂಗದ ಶೇವಟಿನೊಳಗ ತುಕಾರಾಮ್ ಮಹಾರಾಜ್ ಹೇಳ್ತಾರ, ತುಕಾಮಣಿ ಹಂಗೆ ವಾವೇತೆ आपण तरीच महिमान येईल ಕಳು. ಸಂತರ ಮಹಿಮಾ ನಮಗ್ ತಿಳಿಬೇಕು ಅಂದ್ರೆ ನಾವೇನಾಗ್ಬೇಕು, ನಾವು ಕೂಡ ಸಂತರ ಆಗಬೇಕು ಅಂತ ತುಕಾರಾಮ್ ಮಹಾರಾಜರು ಶೇವಟಿನ ಚರಣದೊಳಗೆ ಹೇಳಾಕತ್ತಾರ. ಹೆಂಗದರಿಪ್ಪ ಅಂದ್ರ ನಾವು ಸಂತರ ಆಗಿ ಉಳ್ದಿಲ್ಲ. ನಮ್ದು ಹೆಂಗದ, ಸಂಸಾರದ ಭವಬಂಧನದೊಳಗ ನಾವು ಸಿಲ್ಕೊಂಡೇವಿ. ಹಿಂಗಾಗಿ ಕಾಮ ಕ್ರೋಧ ಮದ ಮತ್ಸರ ಲೋಭಗಳಿಗೆ ನಾವು ದಾಸರಾಗೇವಿ. ನಾವು ಯಾರಿಗೆ ದಾಸರಾಗಬೇಕು? ಪಾಂಡುರಂಗಗೆ ದಾಸ ಆಗ್ಬೇಕು, ಸದ್ಗುರುಗಳಿಗೆ ದಾಸರಾಗ್ಬೇಕು. ನಾವು ಅದು ಆಗಿಲ್ಲ, ನಾವು ಸಂಸಾರಕ್ಕೆ ದಾಸರಾಗೇವಿ.
ಕೆಲವೊಬ್ರು ಹೆಂಡತಿಗೆ ದಾಸರಾಗ್ಯಾರ, ಕೆಲವೊಬ್ರು ಮಕ್ಕಳಿಗೆ ದಾಸರಾಗ್ಯಾರ, ಕೆಲವೊಬ್ರು ನೌಕರಿ ಮಾಡೋರು ಗೋರ್ಮೆಂಟಿಗೆ ದಾಸರಾಗ್ಯಾರ. ಹಿಂಗ ಸಂತರು ಯಾರಿಗೆ ದಾಸರಾಗ್ಯಾರ? ಪಾಂಡುರಂಗಗ ದಾಸರಾಗ್ಯಾರ. ಹಿಂಗ ಸಂತರ ಮಹಿಮಾ ನಮಗ್ ತಿಳಿಬೇಕು ಅಂದ್ರ ನಾವೇನಾಗ್ಬೇಕು? ಸಂತರ ಆಗಬೇಕು. ಅಂದಾಗ ನಮಗ್ ಏನಾಗ್ತದ? ಸಂತರ ಮಹಿಮಾ ತಿಳಿತದ, ಸಂತ ತಿಳಿತದ, ಸಂತರ ಮಹಿಮಾ ತಿಳಿತದ. ನಾವು ಜರ್ಕರ್ತ ಸಂತ ಆಗ್ಲಿಲ್ಲ ಅಂದ್ರ ಏನ ಸಂತಾಂಚಿ ಮಹಿಮಾ ಬಹು ದುರ್ಗಮ ಅದಲ್ಲ, ನಮಗ್ ದುರ್ಗಮ ಆಗೇ ಉಳಿತದ ಹೊರತು ಸುಗಮ ಯಾವಾಗ್ಲೂ ಆಗಂಗಿಲ್ಲ. ಇದ ತುಕಾರಾಮ್ ಮಹಾರಾಜರು ಶೇವಟಿನ ಚರಣದೊಳಗ ಹೇಳ್ತಾರ. तुका म्हणे अंगे व्हावे ते आपण, तरीच महिमान येळे कळो. बहु दुधड जरी झाले गाय म्हशी, तरी होईल काय काम. ज्ञानेश्वर माऊली, ज्ञानराज माऊली, ज्ञानेश्वर माऊली, ज्ञानेश्वर माऊली, ज्ञानेश्वर माऊली, ज्ञानेश्वर माऊली, ज्ञानेश्वर माऊली, माऊली तुकाराम ज्ञानेश्वर माऊली, ज्ञानेश्वर माऊली. माऊली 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 ज्ञानेश्वर माऊली. संतांची महिमा तो बहु दुर्गम, संतांची महिमा तो बहु दुर्गम, शाब्दिकाची काम नाही येते. बहु दुधड जरी झाली म्हैस गाई, तरी होईल काय कामधेनू. तुका म्हणे व्हावे ते आपण, तुका म्हणे अंगे व्हावे ते आपण, तरीच महिमान येईल कळू. बहु दुधड जरी झाले गाय म्हैशी, तरी होईल काय कामधेनू. ಪ್ರಸ್ತುತ ಇಲ್ಲಿವರೆಗೂ ಆದಂತ ಸೇವಾ ಸದ್ಗುರು ಮಾನ್ಕೋಜಿ ಮಹಾರಾಜ್, ಸದ್ಗುರು ಗುರುವರ್ಯ ಪ್ರಭಾಕರ್ ದಾದಾ ಬೋದಲೆ, ಸದ್ಗುರು ಗುರುವರ್ಯ ನನ್ನ ಆಧ್ಯಾತ್ಮಿಕ ಗುರುಗಳಾದಂತ ಗುರುವರ್ಯ ಜಯವಂತ್ ಮಹಾರಾಜ್ ಬೋದ್ಲೆ ಮತ್ತು ಜಯವಂತ್ ಮಹಾರಾಜ್ ಯಶವಂತ್ ಮಹಾರಾಜ್ ಬೋದ್ಲೆ. ಯಾಕಂದ್ರ ನಾನು ಯಶವಂತ್ ಮಹಾರಾಜರ ಕಡೆ ಎರಡು ತಿಂಗಳಿದ್ದೆ ರೀ ಅಭ್ಯಾಸ ಮಾಡಕ್, ಕೀರ್ತನ ಅಭ್ಯಾಸ ಮಾಡಾಕ ಬಾಗಲಕೋಟೆ ಒಳಗ ಎರಡು ತಿಂಗಳಿದ್ದೆ. ಅವ್ರ ಮನಿಯೊಳಗೆ ಇದ್ದೆ ನಾನು, ಯಶವಂತ್ ಮಹಾರಾಜರ ಮನಿಯೊಳಗ. ಹಿಂಗಾಗಿ ಅವರ ಸ್ತುತಿ ಮಾಡಿ ಸದ್ಗುರು ಯಶವಂತ್ ಮಹಾರಾಜರ ಚರಣಕ್ಕ ಈ ಆದಂತ ಸೇವಾ ಸದ್ಗುರು ಮಾನ್ಕೋಜಿ ಮಹಾರಾಜರ ಚರಣಾರವಿಂದಗಳಿಗೆ ಸಲ್ಲಿಸಿ ಆದಂತ ಸೇವಾಕ ಪೂರ್ಣ ವಿರಾಮ ಕೊಡ್ತೀನಿ. ಶೇವಟ್.
तुका म्हणे अंगी
तुका म्हणे अंगे व्हावे ते आपण, तुका म्हणे अंगे व्हावे ते आपण. तुका म्हणे अंगे व्हावे ते आपण, तुका म्हणे अंगे व्हावे ते आपण. करिता महिमा येईला काय, बहुदूर जरी गाय, बहुदूर जरी गाय. मानकोजी बोधराज, मानकोजी बोधराज, मानकोजी बोधराज, मानकोजी बोधराज भजन दोन निमिष.
ಬರೋಬ್ಬರಿ ಆತು, ಬರೋಬ್ಬರಿ ಆತು.
ಈಗ ಹೋದ್ರ ತಗೋಬೇಕು, ಹೋದ್ರ ತಗೊಂಡ
ಅದ ಹೇಳೇನಿ, ಹುಸಪ್ಪನಿಗೆ ಹೇಳೇನಿ.
ನಾ ಹೇಳ್ ಬರೋಬರ.
ಬರೋಬ್ಬರಿ ಹುಸಪ್ಪ ಹುಸಪ್ಪನಿಗೆ ಹೇಳೇನಿ.
ಅವು ನೆನಪು ಮಾಡ್ಕೊ.
ಅವ್ರಿಗೆ ಮಾನ್ಕೋಜಿ ಬೋಧರಾಜ.